ಸಂಜೆ ಸಮಯದಲ್ಲಿ ಈ ಹತ್ತು ಕೆಲಸಗಳನ್ನ ಅಪ್ಪಿತಪ್ಪಿ ಕೂಡ ನೀವು ಮಾಡಲು ಹೋಗಬೇಡಿ. ಒಂದ್ ವೇಳೆ ನೀವೇನಾದ್ರೂ ಮಾಡಿದ್ರೆ ಲಕ್ಷ್ಮೀ ದೇವಿಯ ಆಗ್ರಹಕ್ಕೆ ಗುರಿಯಾಗದೆ ಉಳಿಯಲು ಸಾಧ್ಯವಿಲ್ಲ. ನಮ್ಮ ಸಂಪ್ರದಾಯದಲ್ಲಿ ಅದೆಷ್ಟೋ ನಿಯಮಗಳು, ನಿಬಂಧನೆಗಳು ಮನೆಯಲ್ಲಿ ಹಿರಿಯರು ಹೇಳ್ತಾ ಇರ್ತಾರೆ. ಸಾಯಂಕಾಲದ ಸಮಯದಲ್ಲಿ ಹೀಗ್ ಮಾಡಬಾರ್ದು, ಹಾಗ್ ಮಾಡಬಾರ್ದು ಅಂತ ಕಿವಿ ಮಾತು ಮನೆಯ ಹಿರಿಯರು ಮನೆಯಲ್ಲಿ ಇರುವವರಿಗೆ ಹೇಳುವುದುಂಟು. ಕೆಲವು ಸಂದರ್ಭಗಳಲ್ಲಿ ಅವುಗಳನ್ನ ಕೇಳಿ ಕೇಳದಂತೆಯೂ ನೋಡಿ ನೋಡದಂತೆಯೂ ನಡೆದುಕೊಳ್ಳುತ್ತಾ ಇರ್ತಾರೆ ಜನರು. ಆದರೆ ಆ ಕುಟುಂಬದ ಮೇಲೆ ಅದರ ಪ್ರಭಾವ ಸಾಕಷ್ಟು ಇರುತ್ತದೆ. ಇನ್ನು ಶ್ರೀ ಮಹಾಲಕ್ಷ್ಮಿ ದೇವಿಯನ್ನ ಆಕರ್ಷಿಸಬೇಕಾದ್ರೆ ನಾವು ಆಕೆಗೆ ಇಷ್ಟವಾಗುವಂತ ಕೆಲಸ ಮಾಡಬೇಕು. ಆಕೆಗೆ ಕಷ್ಟ ಕೊಡುವಂತ ಕೆಲಸಗಳನ್ನ ಮಾಡಲೇಬಾರದು. ಹೀಗೆ ಆಕೆಗೆ ಇಷ್ಟವಾಗುವ ಕೆಲಸವನ್ನ ಮಾಡಿದಾಗ ಆಕೆ ಸ್ವಯಂ ಪ್ರೇರಿತಳಾಗಿ ನಮ್ಮ ಮನೆಯಲ್ಲಿ ಬಂದು ನೆಲೆಸಿ ಸಿರಿ ಸಂಪತ್ತನ್ನ ನೀಡುತ್ತಾಳೆ. ಹೀಗೆ ಸಿರಿ ಸಂಪತ್ತನ್ನ ಹೊಂದಬೇಕಾದ್ರೆ ಅನೇಕ ಅನೇಕ ಮಾರ್ಗಗಳಿವೆ ಎಂದು ಶಾಸ್ತ್ರಗಳು, ಪುರಾಣಗಳು ಹೇಳ್ತಾ ಇವೆ. ಲಕ್ಷ್ಮೀ ದೇವಿಯ ಅನುಗ್ರಹ ಆದ್ರೆ ಸಾಕು, ಸಂಪೂರ್ಣ ಜೀವನವೇ ಬದಲಾಗಿ ಹೋಗುತ್ತೆ. ಇನ್ನು ನಾವು ಆಚರಿಸುವ ಸಣ್ಣ ಸಣ್ಣ ಕೆಲಸಗಳು ಅಥವಾ ನಮ್ಮ ಅಭ್ಯಾಸಗಳೇ ನಮ್ಮ ಅದೃಷ್ಟವನ್ನ, ಆರ್ಥಿಕ ಪರಿಸ್ಥಿತಿಯನ್ನ ಬದಲಾಗುತ್ತವೆ ಎನ್ನುವುದು ಅಷ್ಟೇ ಖಚಿತ. ಈ ವಿಷಯವನ್ನ ನೀವು ನಂಬುವುದಾದರೆ ಈ ಕೆಲವು ನಿಯಮಗಳನ್ನ ನೀವು ತಪ್ಪದೇ ಪಾಲಿಸಿ. ಚಿಕ್ಕ ಚಿಕ್ಕ ಅಭ್ಯಾಸಗಳೇ ಆರ್ಥಿಕ ನೆಲೆಗಟ್ಟನ್ನ ಬಹಳಷ್ಟು ಪ್ರಭಾವ ಬೀರುತ್ತವೆ. ಇನ್ನು ಶ್ರೀ ಮಹಾಲಕ್ಷ್ಮಿಗೆ ಕೋಪ ತರಿಸುವಂತಹ ಅಭ್ಯಾಸಗಳು ಯಾವುವು ಎನ್ನುವುದನ್ನ ಈಗ ನೋಡೋಣ. ಸೂರ್ಯಾಸ್ತಮಯದ ಸಮಯದಲ್ಲಿ ತುಳಸಿಯನ್ನ ಪೂಜಿಸಬಾರದು. ಕೇವಲ ದೀಪವನ್ನ ಮೂಡಿಸೋದ್ರಿಂದ ಮಾತ್ರ ಪೂಜಿಸಿಕೊಳ್ಳಬೇಕು. ತುಳಸಿ ವೃಂದಾವನದ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡಬೇಕು. ನೀರ್ ಹಾಕುವುದಾಗಲಿ ಪೂಜೆ ಮಾಡಿಕೊಳ್ಳುವುದಾಗಲಿ ಸಾಯಂಕಾಲದ ಸಮಯ ಮಾಡಬಾರದು. ಹೀಗೆ ಸೂರ್ಯಾಸ್ತ ಸಮಯದಲ್ಲಿ ಕೇವಲ ದೀಪವನ್ನ ಬೆಳಗಿ ನಮಸ್ಕರಿಸಿಕೊಳ್ಳುವುದರಿಂದಲೇ ಸಾಕಷ್ಟು ಸತ್ಫಲಿತಗಳು ಉಂಟಾಗುತ್ತವಂತೆ. ಇನ್ನು ಹೀಗೆ ದೀಪ ಮೂಡಿಸೋದ್ರಿಂದ ನೆಗೆಟಿವ್ ಎನರ್ಜಿ ಮನೆಯ ಸುತ್ತಮುತ್ತಲಿಂದ ತೊಲಗಿ ಹೋಗುತ್ತದೆ. ಹಾಗೆ ಮನೆಗೆ ಶ್ರೀ ಮಹಾಲಕ್ಷ್ಮಿ ಆಕರ್ಷಿಸಲ್ಪಡುತ್ತಾಳೆ. ಆದ್ದರಿಂದಲೇ ಇದನ್ನ ಪರಮ ಪವಿತ್ರವಾಗಿ ಭಾವಿಸುತ್ತಾರೆ. ಸೂರ್ಯಾಸ್ತಮಯದ ನಂತರ ಶೃಂಗಾರದಲ್ಲಿ ಪಾಲ್ಗೊಳ್ಳಬಾರದು. ಹೀಗೆ ಶೃಂಗಾರದಲ್ಲಿ ಪಾಲ್ಗೊಳ್ಳೋದ್ರಿಂದ ಕೂಡ ದಾರಿದ್ರ್ಯ ಕಾಡುತ್ತದೆ ಎಂದು ಹೇಳಲಾಗುತ್ತದೆ. ಇಂತಹ ಸಮಯದಲ್ಲಿ ಶಾರೀರಿಕ ಸಂಬಂಧ ದುರದೃಷ್ಟವನ್ನ ಕಲಗಿಸುತ್ತದೆ. ಆದ್ದರಿಂದ ಸಾಯಂಕಾಲದ ಹೊತ್ತು ಇಂತಹ ಕೆಲಸಗಳನ್ನ ಮಾಡಬಾರದು. ಇನ್ನು ಮೂರನೇದು, ಸಾಯಂಕಾಲದ ಹೊತ್ತು ಅಂದ್ರೆ ಸಂಧ್ಯಾ ಸಮಯದಲ್ಲಿ ನಿದ್ರೆ ಮಾಡಬಾರದು. ಒಂದು ವೇಳೆ ಅನಾರೋಗ್ಯ ಪೀಡಿತರಾಗಿ ನಿದ್ದೆ ಮಾಡಿದ್ರೂ ಕೂಡ ಸ್ವಲ್ಪ ಹೊತ್ತು ಸೂರ್ಯ ಅಸ್ತ ಸಮಯದಲ್ಲಿ ಎದ್ದು ಮತ್ತೆ ಸ್ವಲ್ಪ ಹೊತ್ತು ಮಲಗಬಹುದು. ಅನಾರೋಗ್ಯ ಸಮಸ್ಯೆಯಿಂದ ಪೀಡಿತರಾದವರು ಮಾತ್ರ ಹಾಗೆ ಮಾಡಬಹುದೇ ಹೊರತು ಆರೋಗ್ಯವಂತರು ಸಂಧ್ಯಾ ಸಮಯದಲ್ಲಿ ಮಲಗಬಾರದು. ಇನ್ನು ಸಾಧ್ಯವಾದಷ್ಟು ಸಂಧ್ಯಾ ಸಮಯದಲ್ಲಿ ಮಕ್ಕಳನ್ನ ಓದಲು ಹಚ್ಚಬೇಡಿ, ಅದು ಅವರ ಆಡುವ ಸಮಯ. ಹೀಗೆ ಸಂಧ್ಯಾ ಸಮಯದಲ್ಲಿ ಅವರನ್ನ ಆಡಲು ಬಿಡಿ. ಇನ್ನು ಸಂಧ್ಯಾ ಸಮಯದಲ್ಲಿ ಊಟವನ್ನ ಕೂಡ ಮಾಡಬಾರದು. ಅಷ್ಟೇ ಅಲ್ಲ, ಪಾತ್ರೆಗಳೇನಾದ್ರೂ ತೊಳೆಯೋದಿದ್ರೆ ಹಾಗೆ ಬಿಟ್ಟು ಬಿಡಬೇಡಿ. ಯಾವಾಗಿಂದ ಆವಾಗ ಶುಭ್ರಗೊಳಿಸಿ ಶುಚಿಯನ್ನ ನಿರ್ವಹಿಸಿ. ಆದ್ದರಿಂದ ಊಟ ಮಾಡಿದ ತಕ್ಷಣವೇ ಸಾಧ್ಯವಾದಷ್ಟು ಅವುಗಳನ್ನ ಸ್ವಚ್ಛಗೊಳಿಸಲು ಪ್ರಯತ್ನಿಸಿ. ಇನ್ನು ಸಾಯಂಕಾಲದ ಸಮಯದಲ್ಲಿ ದೀಪ ಹಚ್ಚುವ ಸಮಯದಲ್ಲಿ ಕಸವನ್ನ ಗುಡಿಸಬಾರದು.
ಹಾಗೆಯೇ ಕೂದಲನ್ನ ಬಿಚ್ಚಿ ಹೆಣ್ಣುಮಕ್ಕಳು ತಿರುಗಬಾರದು. ಹೀಗೆ ಈ ಕೆಲವು ಕೆಲಸಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡೋದ್ರಿಂದ ಶ್ರೀ ಮಹಾಲಕ್ಷ್ಮಿ ಕುಪಿತಳಾಗಿ ಮನೆಯಿಂದ ಹೊರಗೆ ಹೋಗುತ್ತಾಳೆ. ಸಾಧ್ಯವಾದಷ್ಟು ಇಂತಹ ಅಭ್ಯಾಸಗಳನ್ನ ಕೈಬಿಡುವುದೇ ಉತ್ತಮ ಎನ್ನುತ್ತಾರೆ ಹಿರಿಯರು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ತಪ್ಪದೇ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.